Sadhguru has just had a very life-threatening situation. He had headache for the last 4 weeks. The headache was very severe.
Neurosurgeons cut through my skull and tried to find something and found nothing. <laughs> Totally empty.
Isha Foundation ಸಂಸ್ಥಾಪಕ ಸದ್ಗುರು ಜಗ್ಗಿ ವಾಸುದೇವ್ ಅವರು ದೆಹಲಿಯ ಖಾಸಗಿ ಆಸ್ಪತ್ರೆಯಲ್ಲಿ ತುರ್ತು ಮೆದುಳಿನ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದಾರೆ ಅಂತ ಆಸ್ಪತ್ರೆಯ ಪ್ರಕಟಣೆ ತಿಳಿಸಿದೆ. ತಲೆಯಲ್ಲಿ ರಕ್ತಸ್ರಾವವನ್ನು ತಡೆಯಲು ಮಾರ್ಚ್ 17ರಂದು ಶಸ್ತ್ರಚಿಕಿತ್ಸೆ ನಡೆಸಲಾಯಿತು. ಶಸ್ತ್ರಚಿಕಿತ್ಸೆಯ ನಂತರ ಸದ್ಗುರು ವೆಂಟಿಲೇಟರ್ನಿಂದ ಹೊರಬಂದಿದ್ದಾರೆ. ಅವರ ಮೆದುಳು, ದೇಹ ಮತ್ತು ಪ್ರಮುಖ ಅಂಗಗಳು ಚೇತರಿಸಿಕೊಳ್ತಾ ಇವೆ ಅಂತ ಇಂದ್ರಪ್ರಸ್ಥದ ಅಪೋಲೋ ಆಸ್ಪತ್ರೆ ತಿಳಿಸಿದೆ. 66 ವರ್ಷದ ಆಧ್ಯಾತ್ಮಿಕ ಗುರು, ಈಶಾ ಫೌಂಡೇಶನ್ನ ಸಂಸ್ಥಾಪಕ ಸದ್ಗುರು ಜಗ್ಗಿ ವಾಸುದೇವ್ ಅವರ ಪರಿಸರ ಸಂರಕ್ಷಣೆಗಾಗಿ ಮಣ್ಣು ಉಳಿಸಿ ಮತ್ತು ನದಿಗಳನ್ನು ಉಳಿಸಿ ಸೇರಿದಂತೆ ಹಲವು ಅಭಿಯಾನಗಳನ್ನ ಕೈಗೊಂಡಿದ್ರು. ಕಳೆದ 4 ವಾರಗಳಿಂದ ತೀವ್ರ ತಲೆನೋವಿನಿಂದ ಬಳಲ್ತಾ ಇದ್ದಂತಹ ಸದ್ಗುರು ಜಗ್ಗಿ ವಾಸುದೇವ್ ಅವರು ತೀವ್ರ ನೋವಿನ ಹೊರತಾಗಿಯೂ ಅವರು ತಮ್ಮ ಸಾಮಾನ್ಯ ದೈನಂದಿನ ಸಾಮಾಜಿಕ ಚಟುವಟಿಕೆಗಳನ್ನು ಮುಂದುವರಿಸಿದ್ರು ಮತ್ತು ಮಾರ್ಚ್ 8ರಂದು ಮಹಾಶಿವರಾತ್ರಿ ಕಾರ್ಯಕ್ರಮವನ್ನು ಸಹ ನಡೆಸಿಕೊಟ್ಟಿದ್ರು ಅಂತ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಇನ್ನು ದಿಲ್ಲಿ ಅಪೋಲೋ ಆಸ್ಪತ್ರೆಯಲ್ಲಿ ಮಿದುಳಿನ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ರು ಕೂಡ ಆಸ್ಪತ್ರೆಯ ಮಂಚದಲ್ಲಿಯೇ ಆಧ್ಯಾತ್ಮಿಕ ಗುರು ಸದ್ಗುರು ಜಗ್ಗಿ ವಾಸುದೇವ್ ತಮ್ಮ ಎಂದಿನ ಶೈಲಿಯಲ್ಲಿ ಹಾಸ್ಯ ಚಟಾಕಿಯನ್ನು ಸಿಡಿಸಿದ್ದಾರೆ. ಅಪೋಲೋ ಆಸ್ಪತ್ರೆಯ ನ್ಯೂರೋ ಸರ್ಜನ್ ನನ್ನ ತಲೆಯ ಬುರುಡೆಯನ್ನು ಕತ್ತರಿಸಿ ಏನನ್ನು ಹುಡುಕಲು ಪ್ರಯತ್ನಿಸಿದ್ರು. ಆದ್ರೆ ಅವರಿಗೆ ಏನೂ ಸಿಗ್ಲಿಲ್ಲ. ಹೀಗಾಗಿ ಮತ್ತೆ ಪ್ಯಾಚ್ ಮಾಡಿದ್ದಾರೆ. ಇದೀಗ ನಾನು ದೆಹಲಿಯ ಅಪೋಲೋ ಆಸ್ಪತ್ರೆಯಲ್ಲಿ ಪ್ಯಾಚ್ ಮಾಡಿದ ತಲೆಬುರುಡೆಯಲ್ಲಿ ಮಲಗಿದ್ದೇನೆ. ಪ್ಯಾಚ್ ಮಾಡಿದ್ದಾರೆ, ಆದ್ರೆ ಮೆದುಳಿಗೆ ಡ್ಯಾಮೇಜ್ ಆಗಿಲ್ಲ ಅಂತ ತಿಳಿಸಿದ್ದಾರೆ.
The Apollo Hospital neurosurgeons cut through my skull and tried to find something and found nothing. <laughs> Totally empty. So they gave up and just patched it up. Here I am in Delhi with a patched up skull, but no damaged brain.
We could get him off the ventilator post-surgery, and he has actually done extremely well, much beyond our expectation. And we were joking with him that we have done what we could, but you are healing yourself. So we are actually seeing the kind of improvement we are seeing is beyond our expectation. He is now extremely well. He is now back to his normal self. All his brain, body, and vital parameters are normal, and he's making a steady progress. I think he's probably healing himself more than what we can do for him. The team from Apollo Hospital, including neurologists, neurosurgeons, ICU care physicians, all the nursing staff, OT technicians, they all worked very diligently to ensure that we achieve the best possible outcome for Sadhguru.